ಅಂದರೆ ಇದು ಇನ್ನೂ ಸಿಗುವುದಿಲ್ಲ, ಇದು ಬರುವ ವರ್ಷ ಕೈಟ್ ಫೆಸ್ಟಿವಲ್ ಸಿಗೋದು. ಈ ವಿದೇಶಿ ಗಾಳಿಪಟ ಉತ್ಸವಗಳು ಇದನ್ನು ಹಾಗೆ ತರಿಸಲಿಕ್ಕೂ ಆಗೋದಿಲ್ಲ. ಅವರಿಗೆ 3 ತಿಂಗಳ ಮುಂಚಿತವಾಗಿ ನಾವು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಫ್ಲೈಟ್ ಟಿಕೆಟ್ ಕೊಟ್ಟು ಕರೆಸೋದು. ಆದ ಕಾರಣ ಇದು ಇನ್ನೊಮ್ಮೆ International Kite Festival ಮಾಡಿದರೆ ಮಾತ್ರ ಸಿಗುವಂಥದ್ದು, ಇಲ್ಲ ಸಿಗುವುದಿಲ್ಲ.
ಮಂಗಳೂರಿನ Tannirbhavi Beach ನಲ್ಲಿ ಜನವರಿ 18 ಮತ್ತು 19ರಂದು ಗಾಳಿಪಟ ಉತ್ಸವ ನಡೀತಾ ಇದೆ. ಇಲ್ಲಿಗೆ ದೇಶ ವಿದೇಶಗಳಿಂದ ಸಾಕಷ್ಟು ಗಾಳಿಪಟ ಹಾರಿಸುವವರು ಬಂದಿದ್ದಾರೆ. ಇನ್ನು ಈ ಒಂದು ಉತ್ಸವಕ್ಕೆ ಶನಿವಾರ ಮತ್ತು ಆದಿತ್ಯವಾರ ನೀವು ಕೂಡ ಭಾಗವಹಿಸಬಹುದು.
ಈ ಬಾರಿ ನೋಡಿ ಸ್ಟಂಟ್ ಕೈಟ್ ಹಾರಿಸ್ತಾ ಇದ್ದಾರೆ ಗ್ರೀಸ್ ದೇಶದವರು, ಆಮೇಲೆ ಸ್ವೀಡನ್ ದೇಶದವರು ಆ್ಯರೋಫಾಯಿಲ್ ಗಾಳಿ, ಆ್ಯರೋಫಾಯಿಲ್ ಅಂದರೆ ಕನ್ನಡದಲ್ಲಿ ಗಾಳಿ ತುಂಬಿ ಬಲೂನಿನಂತೆ ಹಾರುವಂಥ ಗಾಳಿಪಟಗಳು. ಈ ಸ್ಟಂಟ್ ಕೈಟಲ್ಲಿ ಮಕ್ಕಳಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇದು. ಅಂದರೆ ಇದರಲ್ಲಿ ಒಂದು ನೃತ್ಯ ಮಾಡಿಸ್ತಾರೆ. ಈಗ ಯುರೋಪ್ನಲ್ಲಿ 10 ಸ್ಟಂಟ್ ಕೈಟ್ಗಳನ್ನು ಒಟ್ಟಿಗೆ ಇಟ್ಟು ಒಂದು ಒಳ್ಳೆ ಸ್ಪೀಕರಲ್ಲಿ ಮ್ಯೂಸಿಕ್ ಇಟ್ಟು ಅದನ್ನು ಒಳ್ಳೆ ನೃತ್ಯ ಮಾಡಿಸ್ತಾರೆ. ಅಂದರೆ ಯಾವ ಆ್ಯಂಗಲ್ ಕೂಡ ಒಂದು ಹಾರಿಸ್ಲಿಕ್ಕೆ ಆಗ್ತದೆ ಅದು. ಇಲ್ಲಿ ಏನಂತ ಹೇಳಿದರೆ ಟೋಟಲಿ ವಯಸ್ಸಿನವರು ರಿವರ್ಸ್ ಹೋಗ್ಲಿಕ್ಕೆ ಗಾಳಿಪಟ ಹಬ್ಬದ್ದು. ಯಾಕೆಂದರೆ ಇಲ್ಲಿ ಎಲ್ಲರೂ ಮಕ್ಕಳಾಗೆ ಒಮ್ಮೆ ಬಾಲ್ಯಕ್ಕೆ ರಿವರ್ಸ್ ಗೇರ್ ಹಾಕಿಕೊಂಡು ಹೋಗೋದು, ದೊಡ್ಡವರು ಮಕ್ಕಳು ಅವರು ಇವರು ಸಾಮೂಹಿಕವಾಗಿ ಗಾಳಿಪಟ ಹಾರಿಸೋದು. ಯಾಕೆಂದರೆ ಗಾಳಿಪಟ ಹಾರಿಸುವುದು ನಮ್ಮೊಂದು ಬದುಕಿನ ಸಂಕೇತ. ಗೋತ ಹೊಡೆದ್ರೆ ಬೀಳ್ತೇವೆ, ಲೈಫಲ್ಲಿ ಎಲ್ಲರೂ ಗೋತ ಹೊಡಿತಾರೆ, ಮತ್ತೆ ಸೂತ್ರ ಕಟ್ಟಿ ಯಶಸ್ಸಾಗೋದು, ಅದು ಬದುಕಿನ ಸಂಕೇತಿಕ ರೂಪ ಇದು. ಆದ ಕಾರಣ 2 ದಿನದಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಒಂದು ಹಬ್ಬ ಇದು. ಯಾಕೆಂದರೆ ಬಾನಿಗೆ ಬಣ್ಣದ ತೋರಣ ಕಟ್ಟುವಂಥ ಸಂಭ್ರಮ. ಒಂದು 10 ದೇಶಗಳಿಂದ ಬಂದಿದ್ದಾರೆ. ಆಮೇಲೆ 6 ನಮ್ಮ ದೇಶೀಯ ಕೈಟ್ ಸ್ಟ್ರೀಮ್ಗಳೆಲ್ಲ ಬಂದಿದೆ. ಎಲ್ಲವರು ಬೇರೆ ಬೇರೆ ಟೈಪ್ನ ಗಾಳಿಪಟಗಳನ್ನು ಹಾರಿಸ್ತಾ ಇದ್ದಾರೆ. ಸ್ಟಂಟ್ ಸೀರೀಸ್ ನೋಡಿ, ಇಲ್ಲೊಂದು ಸ್ಟಂಟ್ ಹೇಳಿ ಸೀರೀಸ್ ಗಾಳಿಪಟ ಹೇಳಿದೆ. ಒಂದೇ ಥ್ರೆಡ್ಡಲ್ಲಿ ನೂರಾರು ಗಾಳಿಪಟಗಳನ್ನು ಹಾರಿಸುವಂಥದ್ದು. ಅಂದರೆ ಎಲ್ಲ ದೇಶದವರಿಗೆ ಇದೊಂದು ಮಂಗಳೂರಿಗೆ ಬರೋದು ಅಂದರೆ ಖುಷಿ. ಯಾಕಂದರೆ ಇಲ್ಲಿಯ ವಾತಾವರಣ, ಇಲ್ಲಿಯ ಬೀಚಲ್ಲಿ ಜನಗಳು ಸೇರಿದುಕೊಂಡು ಬಿಸಿ. ಆದ ಕಾರಣ 2 ದಿನ ಇಲ್ಲಿ ತುಂಬ ಹಬ್ಬದ ಸಂಭ್ರಮ. ಈ ಸರ್ತಿ ನಮ್ಮ ಆ್ಯಕ್ಚುಲಿ ಮಾಡೋದು ಆಯೋಜನೆ ಮಾಡೋದು ಟೀಮ್ ಮಂಗಳೂರು, ಆದರೆ ಇದಕ್ಕೆ ಪ್ರಾಯೋಜಕತ್ವ ONGC MRP ಅವರು ಕೊಟ್ಟಿದ್ದಾರೆ. ಜಿಲ್ಲಾಡಳಿತದ ಕರಾವಳಿ ಉತ್ಸವದ ಸಹಯೋಗದೊಂದಿಗೆ ಈ ಕರಾವಳಿ ಬೀಚ್ ಫೆಸ್ಟಿವಲ್ ನಡೀತದೆ, ಕೈಟ್ ಫೆಸ್ಟಿವಲ್ ನಡೀತಾ ಇದೆ. ಇಲ್ಲಿ Sweden, UK, Germany, Netherland, Portugal ಹಾಗೆ ಬೇರೆ ಬೇರೆ ದೇಶದವರು ಬಂದಿದ್ದಾರೆ. ನೆದರ್ಲ್ಯಾಂಡ್ ಇಂಥವರೆಲ್ಲ ಬಂದಿದ್ದಾರೆ.
ಬೇರೆ ಬೇರೆ ರಾಜ್ಯದ
ರಾಜ್ಯ ಒಡಿಸ್ಸಾ, ಕೇರಳ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ ಇಷ್ಟು ಟೀಮ್ನವರು ಬಂದಿದ್ದಾರೆ.
ಎಷ್ಟರ ನಿಮ್ಮ ನೆಚ್ಚಿನ ಗಾಳಿಪಟ ಯಾವುದು ಅಂತ?
ಇಲ್ಲ, ನಮಗೆ ಏರೋಫೈಲ್ ಗಾಳಿಪಟ ಚಂದವೇ. ಇನ್ನೊಂದು ಗಮನಿಸಬೇಕಾದಿಲ್ಲ, ಎಷ್ಟೋ ಜನ ಪ್ರಶ್ನೆ ಕೇಳ್ತಾರೆ ಅದು ಗ್ಯಾಸ್ ತುಂಬಿಸಿ ಹಾರೋದಂತ. ಅದು ಆ್ಯಕ್ಚುಲಿ ಅದನ್ನೊಂದು ಲಿಫ್ಟರ್ ಕೈಟ್ ಉಂಟು ನೋಡಿ. ಆ ಗಾಳಿಪಟ ಹಾರಬೇಕಾದ್ರೆ ಈ ಲಿಫ್ಟರ್ ಕೈಟ್ ಅದನ್ನು ಎತ್ತುದು ನೋಡಿ. ಇಲ್ಲೊಂದು ಗಾಳಿ ಟ್ಯೂಬ್ ತುಂಬಿ ಹೋಗ್ತಾ ಉಂಟು ನೋಡಿ. ಅದು ಹೋದ ಕಾರಣ ಅದು ಹಾರೋದು, ಅದು ಕೆಳಗಿಳಿದ್ರೆ ಇದು ಕೂಡ ಕೆಳಗಿಳಿತದೆ. ಆ ಲಿಫ್ಟರ್ ಕೈಟ್ ಅದನ್ನ ಎಳ್ಕೊಂಡು ಹೋಗುದು ಮೇಲೆ.
ಇವತ್ತು ತಣ್ಣೀರ್ಬಾವಿಯ ಬೀಚ್ನಲ್ಲಿ ಈ ಕೈಟ್ ಫೆಸ್ಟಿವಲ್ ನಡೀತಾ ಉಂಟು. ನಮ್ಮ ಕರಾವಳಿ ಉತ್ಸವದ ಒಂದು ಕಾರ್ಯಕ್ರಮದಲ್ಲಿ ಈ ಕೈಟ್ ಫೆಸ್ಟಿವಲ್ ಕೂಡ ಸೇರ್ಕೊಂಡಿದೆ. ಈ ಸಲ ಕರಾವಳಿ ಉತ್ಸವ ಬಹಳ ಯಶಸ್ವಿಯಾಗಿ ನಡೀತಾ ಇದೆ ಮತ್ತು ಇನ್ನೂ ಅನೇಕ ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಇವತ್ತು ಈ ಕೈಟ್ ಫೆಸ್ಟಿವಲಲ್ಲಿ ಬೇರೆ ಬೇರೆ ದೇಶಗಳಿಂದೆಲ್ಲ ಜನ ಬಂದಿದ್ದಾರೆ.
ಗ್ರೀಸಿಂದ, ಇಂಗ್ಲೆಂಡಿಂದ ಮತ್ತು ಹಲವಾರು ಬೇರೆ ಬೇರೆ ದೇಶಗಳಿಂದ ಇಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಮ ದೇಶದಿಂದ ಕೂಡ ಬಹಳಷ್ಟು ಜನ ಬಂದಿದ್ದಾರೆ ಮತ್ತು ಬಹಳ ಒಂದು ವಿನೂತನವಾದಂಥ ಈ ಗಾಳಿಪಟಗಳು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ಹೋದ ವರ್ಷ ನಾನು ನೋಡಿದ್ದೆ, ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಚೆನ್ನಾಗಾಗಿದೆ. ಮತ್ತು ನಮ್ಮ ಏನು ದಕ್ಷಿಣ ಕನ್ನಡ, ನಮ್ಮ ಮಂಗಳೂರಿನಲ್ಲಿ ಇಂಥ ಒಂದು ಸಾಂಸ್ಕೃತಿಕ ಕ್ರೀಡೆ ಮತ್ತು ಹೊಸ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಇಂಥ ಕಾರ್ಯಕ್ರಮಗಳು ಬಹಳ ನಮ್ಗೆ ಅನುಕೂಲ ಆಗುತ್ತೆ. ಇದನ್ನ ನಾವು ನಮ್ಮ ಜಿಲ್ಲಾ ಅಧಿಕಾರಿಗೂ ಕೂಡ ಹೇಳಿದ್ದೀನಿ, ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮಗಳನ್ನ ಮಾಡಬೇಕು. ಮತ್ತು ಏನು ಒಂದು ಇಂಟರ್ನ್ಯಾಷನಲ್ ಕ್ಯಾಲೆಂಡರ್ ಅಲ್ಲಿ, ಯಾಕಂದ್ರೆ ಎಲ್ಲರೂ ಹೇಳ್ತಾ ಇದ್ದಾರೆ, ಈಗ ನಾವೆಲ್ಲ ಹೋಗಿದ್ದು ಮಂಜುನಾಥ್ ಭಂಡಾರಿ ಅವರು, ನಾವೆಲ್ಲ ಹೋಗಿ ಎಲ್ಲರೂ ಮಾತಾಡ್ತಾ ಇದ್ದೇವೆ, ಯಾರು ಬೇರೆ ಬೇರೆ ವಿದೇಶಗಳಿಂದ ಬಂದಿರತಕ್ಕಂಥ ಮತ್ತು ಇಲ್ಲಿ ಒಬ್ಬರು ವರ್ಲ್ಡ್ ಚಾಂಪಿಯನ್ಶಿಪ್ ಗೆದ್ದಿರೋರು ಕೂಡ ಇದ್ದಾರೆ. ಅವರೇ ಹೇಳ್ತಾ ಇರುವಂತದ್ದು, ಈ ಜಾಗ ಇಷ್ಟು ಒಳ್ಳೆಯ ಒಂದು ಗಾಳಿಪಟ ಹಾರಿಸೋದಕ್ಕೆ ಇದಕ್ಕಿಂತ ಒಳ್ಳೆ ಸ್ಥಳ ಅವರೆಲ್ಲೂ ನೋಡಿಲ್ಲ ಅಂತ. ಅಂದ್ರೆ ಅಷ್ಟು ಒಂದು ಐಡಿಯಲ್ ಫಾರ್ ಕೈಟ್ ಫ್ಲೈಯಿಂಗ್ ಅಂತ ಅವ್ರು ಹೇಳೋದು. ಅಲ್ಲಿ ಬೀಚ್ ಚೆನ್ನಾಗಿದೆ, ಗಾಳಿ ಚೆನ್ನಾಗಿದೆ, ಪರಿಸರ ಚೆನ್ನಾಗಿದೆ, ಜನ ಚೆನ್ನಾಗಿದ್ದಾರೆ ಅಂತ ಹೇಳಿ ಬಹಳ ಎಲ್ಲರೂ ಇದನ್ನ ಬಹಳ ಅವರು ಹೊಗಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಮಂಗಳೂರಿಗೆ ಇದೊಂದು ವಿಶೇಷವಾದಂತ ಒಂದು ಅವಕಾಶ ಇದೆ ಈ ಕೈಟ್ ಫೆಸ್ಟಿವಲ್ಲು, ಕೈಟ್ ಕಾಂಪಿಟೇಷನ್ಗಳು ಮಾಡ್ತಕ್ಕಂಥದ್ದಕ್ಕೆ. ಮತ್ತು ಸ್ಥಳೀಯರು ಕೂಡ ಏನಂತ ಹೇಳಿದ್ರೆ, ಸ್ಥಳೀಯರು ಇಲ್ಲಿರೋರೇ ಈ ಕೈಟ್ ಫ್ಲೈಯಿಂಗ್ ಬಗ್ಗೆ, ಗಾಳಿಪಟ ಹಾರಿಸೋದ್ರ ಬಗ್ಗೆ ಆಸಕ್ತಿಯನ್ನ ಇನ್ನೂ ಹೆಚ್ಚು ಮಾಡೋದಕ್ಕೂ ಕೂಡ ಕೆಲವು ಪ್ರೋತ್ಸಾಹ ಮಾಡ್ಬೇಕು ಅಂತ ಕೂಡ ಇದ್ದೀವಿ. ಸೊ ಈ ತರ ಆಗ್ಲಿ, ಒಳ್ಳೇದಾಗ್ಲಿ ಮತ್ತು ಸಂಭ್ರಮದಿಂದ ಎಲ್ಲರೂ ಇದರಲ್ಲಿ ಭಾಗವಹಿಸ್ಲಿ, ಜನ ಬಂದು ನೋಡ್ಬೇಕು. ಇನ್ನೂ ಎಷ್ಟು ನಾಳೆ, ಇವತ್ತು ನಾಳೆನೂ ಕೂಡ ಇರ್ತದೆ. ಆದ್ರಿಂದ ಇನ್ನೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಜನ ಬಂದು ನೋಡಿದ್ರೆ ಎಲ್ರಿಗೂ ಒಂದು ಮನಸ್ಸು ಕೂಡ ಉಲ್ಲಾಸ ಆಗ್ತದೆ. ಮತ್ತು ಇದೊಂದು ಹೊಸ, ಅವರು ಕೂಡ ಯಾರಿಗೆ ಗಾಳಿಪಟ ಹಾರಿಸೋರು ಬಂದಿದಾರಲ್ಲ, ಕೈಟ್ ಫ್ಲೈಯರ್ಸ್, ಅವರು ಕೂಡ ಖುಷಿ. ಯಾಕಂದ್ರೆ ಹೆಚ್ಚು ಜನ ಬಂದಷ್ಟು ಅವ್ರಿಗೆ ಇನ್ನೂ ಖುಷಿ. ಸೊ ಆ ತರ ಇನ್ನೂ ಪ್ರೋತ್ಸಾಹ ಸಿಗ್ಲಿ ಅಂತ ನಾನು ಹೇಳಕ್ ಬಯಸ್ತೇನೆ. ಮತ್ತು ನಮ್ಮ ಸರ್ಕಾರ ಮತ್ತು ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟು, ನಮ್ಮ ಜಿಲ್ಲಾ ಆಡಳಿತ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ ಎಲ್ಲ. ಮತ್ತು ONGC, MRP ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಮೂಡಾನು ಕೂಡ ಎಲ್ಲ ನಾವೆಲ್ಲ ಸೇರಿ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ ಈ ಕಾರ್ಯಕ್ರಮ ಯಶಸ್ಸಿಗೆ ನಾವೆಲ್ಲ ಕಾರಣಕರ್ತರಾಗಿದ್ದೇವೆ. ಇದು ಇದೇ ತರ ಪ್ರತಿ ವರ್ಷ ನಡೀಲಿ ಅಂತ ನಾನು ಹೇಳ್ತೇನೆ.
मैं चावड़ा राजकोट गुजरात से हूँ और मेरी टेप में सब मेडल है, सब कंट्री का गया है, सब कंट्री में गया हूँ, उसका मेडल है सब। तो वो शुभेच्छा में देते हैं, तो ये अवार्ड है सब मेरा। और अरे एकदम बढ़िया, एकदम इंडिया का बेस्ट फेस्टिवल बेंगलोर बोलते हैं। तो यहाँ हवा अच्छी मिलती है और पतंग पूरे दिन उठती रहती है। हाँ, तो ये पतंग का ऑल इंडिया में ये बड़ी वाली मैन्युफैक्चर मैं एक ही करता हूँ, आखा इंडिया में कोई नहीं करता, मैं बनाता हूँ और सेल भी करता हूँ। मेरी पतंग फॉरेन में भी जाती है।